ನಮಸ್ತೆ friends, welcome back to my channel. ಎಲ್ರಿಗೂ ಭೂಮಿ ಹುಣ್ಣಿಮೆ ಅಥವಾ ಶರದ್ ಪೂರ್ಣಿಮೆ ಅಥವಾ ಖೋಜಾಗಿರಿ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಹವ್ಯಕರ ಕಡೆ, ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಥವಾ ನಮ್ಮ ಕರ್ನಾಟಕದಲ್ಲೇ ಇರ್ಬೋದು, ಕೆಲವೊಂದು ಕಡೆ ಭೂಮಿ ಹುಣ್ಣಿಮೆ ಅಂತ ಪೂಜೆ ಮಾಡ್ತೀವಿ. ನಮ್ಮ ಹವ್ಯಕರ ಮನೆಯಲ್ಲಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಭೂಮಿ ಹುಣ್ಣಿಮೆ ಇವತ್ತು ಪೂಜೆ ಮಾಡುವಂಥದ್ದು ಒಂದು ಪದ್ಧತಿ ಇದೆ. ಭೂಮಿ ಹುಣ್ಣಿಮೆನೂ ಒಂದು ಹಬ್ಬ. ಆಮೇಲೆ ನಾರ್ತ್ ಸೈಡ್ ಬಂದರೆ ಖೋಜಾಗಿರಿ ಅಥವಾ ಶರದ್ ಪೂರ್ಣಿಮೆ ಅಂತ ಹೇಳ್ತಾರೆ. ಶರದ್ ಪೂರ್ಣಿಮೆ ಅಂದರೆ ಏನು ಅಂತ ಒಂದು ಚೂರು ನೋಡೋಣ ಬನ್ನಿ. ಶರದ್ ಪೂರ್ಣಿಮೆ ಅಂತಂದರೆ, ಶರದ್ ಪೂರ್ಣಿಮೆ ಯಾಕೆ ಆಚರಣೆ ಮಾಡ್ತಾರೆ ಅಂತಂದರೆ, ಸಮುದ್ರ ಮಂಥನ ಮಾಡುವಾಗ ಲಕ್ಷ್ಮೀ ಉದ್ಭವ ಆದ್ಲಂತೆ. ಸಮುದ್ರ ಮಂಥನದ ಟೈಮ್ನಲ್ಲಿ ಲಕ್ಷ್ಮಿ ಉದ್ಭವ ಆಗಿ ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ, ಅದಕ್ಕೆ ಶರದ್ ಪೂರ್ಣಿಮೆ ಅಂತ ಹೇಳ್ತಾರೆ. ಖೋಜಾಗಿರಿ ಪೂರ್ಣಿಮೆನೂ ಅಷ್ಟೇ, ಜಾಸ್ತಿ ನನಗೆ ತಿಳಿದ ಪ್ರಕಾರ ಇದು ಮಹಾರಾಷ್ಟ್ರದಲ್ಲೆಲ್ಲ ಜಾಸ್ತಿ ಮಾಡ್ತಾರೆ. ಖೋಜಾಗಿರಿ ಪೂರ್ಣಿಮೆ ಅದು ಚಂದ್ರನ ಬೆಳದಿಂಗಳಲ್ಲಿ ಖೀರು ಮಾಡಿ, ಹಾಲಿಂದ, ಬರೀ ಹಾಲು, ಅದಕ್ಕೇನೂ ಇರಲ್ಲ, ಹಾಲು ಅಂದರೆ ಬಾಸುಂದಿ ಅಂತ ಹೇಳ್ತಾರೆ. ಚಂದ್ರ ಅದು ಬಾಸುಂದಿಯನ್ನು ಅಂದರೆ ಒಂದು ಲೀಟ್ರ್ ಹಾಲಿದ್ದರೆ ಅದನ್ನು ಕುದಿಸಿ ಕುದಿಸಿ ಸ್ವಲ್ಪ ಒಂದು ಕಾಲು ಲೀಟ್ರ್ ಹಾಲಾಗುವಷ್ಟು ಆಗಬೇಕು ಅದು. ಆ ಥರ ಹಾಲನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಸಕ್ಕರೆ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ತುಂಬ ಒಂಥರ ಚೆನ್ನಾಗಾಗುತ್ತೆ. ಆ ಥರದ್ದು ಬಾಸುಂದಿ ಅಥವಾ ಹಾಲಿನ ಖೀರು ಮಾಡಿ ಚಂದ್ರನ ಬೆಳಕಲ್ಲಿ, ಅಂದರೆ ಚಂದ್ರೋದಯ ಏನು ಚಂದ್ರನ ಕಿರಣ ಬೀಳುತ್ತಲ್ವ ಚಂದ್ರದ ಬೆಳದಿಂಗಳಲ್ಲಿ, ಆ ಹಾಲಿನ ಖೀರನ್ನು ಇಟ್ಟು ಅದನ್ನು ಅವತ್ತು ಪೂಜೆ ಮಾಡಿ ಸೇವಿಸ್ತಾರೆ. ಅದು ಯಾಕೆ ಅಂತಂದರೆ ಚಂದ್ರನಿಂದ ಬರುವಂಥ ಒಂದು ಅಮೃತ, ಅದು ಚಂದ್ರನ ಕಿರಣ ಏನು ಅದ್ರ ಮೇಲೆ ಬೀಳಬೇಕು, ಅವಾಗ ಅದು ಅಮೃತ ಆದಂಗೆ ಆಗುತ್ತಂತೆ. ಆ ಖೀರನ್ನು ಕುಡಿದ್ರೆ ಅದು ತುಂಬ ಒಂದು ರೋಗ ಎಲ್ಲ ಇರಲ್ಲ, ರೋಗ ಬರಲ್ಲ, ಆ ಥರ ಒಂದೇನೋ ಒಂದಿದೆ. ಅಂದರೆ ಚಂದ್ರನ ಕಿರಣ ಆ ಖೀರಲ್ಲಿ ಬೀಳಬೇಕು. ಅದು ಹಾಗೆ ಹೊರಗಡೆ ಟೆರೆಸಲ್ಲಿ ಎಲ್ಲ ಅಂಗಳದಲ್ಲಿ ಇಟ್ಕೊಂಡು ಆ ಖೀರನ್ನು ಇಡ್ತಾರೆ, ಚಂದ್ರನ ಕಿರಣ ಬೀಳೋ ಹಾಗೆ. ಅದು ಒಂದೊಂದು ಪದ್ಧತಿ ಇದೆ. ಈ ಥರ ಖೋಜಾಗಿರಿ ಪೂರ್ಣಿಮಾ ಅಂದರೆ, ಖೋಜಾಗಿರಿ ಪೂರ್ಣಿಮಾ ಅಂದರೆ ಅದು ಚಂದ್ರನ ಕಿರಣ ಬೀಳಲಿಕ್ಕೆ ಅಂತಲೇ ಖೀರು ಮಾಡಿ ಅದು ಇಡ್ತಾರೆ. ಕಿರಣ ಬಿದ್ದು ಅದನ್ನು ಬೀಳುತ್ತಲ್ವ, ಆ ಖೀರನ್ನು ಎಲ್ಲರೂ ಮನೆ ಮಂದಿ ಎಲ್ಲ ತಿಂತಾರೆ. ಅದು ಒಂದು ಬಹಳ ಚೆನ್ನಾಗಿರುತ್ತೆ. ನಾನು ಎರಡು ಮೂರು ವರ್ಷ ನೋಡಿದ್ದೀನಿ, ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ರಾತ್ರಿ ತುಂಬ ಹೊತ್ತಿನ ತನಕ ಅಲ್ಲೇ ಟೆರೆಸ್ ಮೇಲೆ ಕೂತು ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಖೋಜಾಗಿರಿ ಪೂರ್ಣಿಮೆಯನ್ನು. ಅದಾದಮೇಲೆ ಭೂಮಿ ಹುಣ್ಣಿಮೆ ಬಗ್ಗೆ ಹೇಳ್ತೀನಿ. ನನಗೆ ಗೊತ್ತಿರೋ ಜಾಸ್ತಿ ಭೂಮಿ ಹುಣ್ಣಿಮೆ ಬಗ್ಗೆ, ಅದನ್ನು ನಾನು ಅದ್ರ ಬಗ್ಗೆ ನಾನು ಹೇಳ್ತೀನಿ. ಭೂಮಿ ಹುಣ್ಣಿಮೆ ಅಂದರೆ ಏನು? ಭೂಮಿಯ ಪೂಜೆ. ಭೂಮಿ ಅಂದರೆ ನಮಗೆ ಬೆಳೆಯನ್ನು ಕೊಡೋದು ಭೂಮಿ ಅಲ್ವಾ. ನಮ್ಮ ಹವ್ಯಕರ ಮನೆಯಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಮನೆಗಳಲ್ಲಿ ರೈತರು, ಎಸ್ಪೆಷಲಿ ರೈತರು, ನಾನು ಹವ್ಯಕರು ಅನ್ನೋದಕ್ಕಿಂತನೂ ರೈತರು ಅಂತ ಹೇಳ್ತೀನಿ, ಎಲ್ಲರ ಮನೆಯಲ್ಲೂ ಏನು ಅಡಿಕೆ ಮರ ಅಥವಾ ಯಾವುದೇ ಬೆಳೆ ಇರಲಿ, ಬಾಳೆ, ತೆಂಗು, ಯಾವುದೇ ಒಂದು ಬೆಳೆ ಬೆಳೀತಾರಲ್ವ, ಇನ್ನು ಬೇರೆ ಬೇರೆ ಬೆಳೆಗಳಿರುತ್ತೆ. ಅವುಗಳನ್ನು ಈಗ ಅವೆಲ್ಲ ಈಗ ಫಸಲು ಬರೋ ಟೈಮು, ಫಸಲಿನಿಂದ ತುಂಬಿರುತ್ತೆ ಎಲ್ಲ ಬೆಳೆಗಳು. ಈಗ ತುಂಬಿ ಈಗ ಒಂದು ಸೀಸನ್ನು ಬೆಳೆಗಳದ್ದು ಅಲ್ವಾ, ತುಂಬಿರುತ್ತೆ. ಅದನ್ನು ಆ ಬೆಳೆಯನ್ನು ಸಂರಕ್ಷಿಸೋದು ಯಾವುದು? ಆ ಮರ ಅಥವಾ ಗಿಡಗಳು, ಭೂಮಿ, ಭೂಮಿ ಅಲ್ವಾ. ಅದಕ್ಕೆ ಭೂಮಿ ಬೆಳೆಯನ್ನೆಲ್ಲ ಸಂರಕ್ಷಿಸುತ್ತೆ. ಅದಕ್ಕೆ ಭೂಮಿಗೆ ಒಂದು ಪೂಜೆಯನ್ನು ಸಲ್ಲಿಸೋದು ಇವತ್ತಿನ ದಿನ. ಪ್ರತಿಯೊಬ್ಬರ ಮನೆಯಲ್ಲೂ ಭೂಮಿ ಪೂಜೆ ಅಂತ ಮಾಡ್ತಾರೆ. ಚೆನ್ನಾಗಿ ಆರತಿ ಎತ್ತಿ ಪೂಜೆ ಮಾಡಿ, ಹಣ್ಣು ಹಂಪಲು ಹೂವಿನಗಳ ಹೂವಿನೆಲ್ಲ ಏರಿಸಿ ಆಮೇಲೆ ಪೂಜೆ ಮಾಡಿ ನೈವೇದ್ಯಕ್ಕೆ ಏನಾದ್ರು ಒಂದು ಸ್ಪೆಷಲ್ಲಾಗಿ ಒಂದು ಸ್ವೀಟೋ ಅಥವಾ ಕರ್ದಿದ್ದ ತಿಂಡಿನೋ ಏನಾದರೂ ಒಂದು ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಭೂಮಿ ಪೂಜೆ ಮಾಡೋದು. ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಮಲೆನಾಡಿನಲ್ಲಂತೂ ಜಾಸ್ತಿ. ಮಲೆನಾಡಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇದು, ಅದು ಹವ್ಯಕರ ಮನೆಯಲ್ಲಂತೂ ಗ್ಯಾರಂಟಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸಂಪ್ರದಾಯ ನಮ್ಮದು ಈ ಭೂಮಿ ಪೂಜೆ ಮಾಡೋದು. ಅಡಿಕೆ ಮರಕ್ಕೆ ಪೂಜೆ ಮಾಡಿ ಅವತ್ತು, ಅಂದರೆ ಅಡಿಕೆ ಬೆಳೆ ಎಲ್ಲ ಕೊಡುತ್ತಲ್ವ ಅಡಿಕೆ ಮರ, ಅದನ್ನು ಚೆನ್ನಾಗಿ ಸಂರಕ್ಷಣೆ ಮಾಡಲಿ, ಭೂಮಿ ಸಂರಕ್ಷಣೆ ಮಾಡುತ್ತೆ, ಭೂಮಿಗೆ ಒಂದು ಪೂಜೆ ಸಲ್ಲಿಸೋದು ಒಂದು ನಮ್ಮಲ್ಲಿ ಒಂದು ಪದ್ಧತಿ. ವರ್ಷಿಡೀ ಬೆಳೆ ತುಂಬಿರುತ್ತಲ್ವ, ಹಸಿರಿಂದ ತುಂಬ ಚಂದ, ಒಂಥರ ಫಸಲಿನಿಂದ ತುಂಬಿರುತ್ತೆ. ಆ ಬೆಳೆಯನ್ನು ಕಾಪಾಡಲಿ ಭೂಮಿ ತಾಯಿ ಅಂತ ಭೂಮಿ ತಾಯಿಗೆ ಒಂದು ಪೂಜೆ ಮಾಡೋದು ಬಹಳ ಚೆನ್ನಾಗಿರುತ್ತೆ. ಇವತ್ತಿನ ದಿನ ಕಡುಬುಗಳನ್ನು ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ, ಅಥವಾ ಪುರಿ, ಖೀರು, ಅಥವಾ ಅಂಬೊಡೆ, ಅಥವಾ ಇನ್ನೂ ಹೀಗೆ ಹಲವಾರು ಈ ಹಯಗ್ರೀವ ಅಂತ ಮಾಡ್ತಾರಲ್ವ ಅದು, ಇಲ್ಲ ಉದ್ದಿನ ವಡೆ, ಹೀಗೆ ಹಲವಾರು ರೀತಿಯ ಕಜ್ಜಾಯ ಕಡುಬುಗಳನ್ನು ಮಾಡಿ ಇವತ್ತಿನ ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಇವತ್ತಿನ ದಿನ ಪೂಜೆ ಸಲ್ಲಿಸೋದೊಂದು ವಾಡಿಕೆ ಇದೆ. ಭೂಮಿ ಹುಣ್ಣಿಮೆ ಅಂತ ಹೇಳ್ತಾರೆ. ಹೀಗೆ ಪ್ರ ನಮ್ಮ ನಮ್ಮ ಕಡೆ ನಮ್ಮ ಹಿಂದೂ ಇದರಲ್ಲಿ ಎಷ್ಟು ಚೆನ್ನಾಗಿ ಅಲ್ವಾ, ಬೇರೆ ಬೇರೆ ಹೆಸರು ಬೇರೆ ಇದ್ರೂ ಪೂಜೆ ಪದ್ಧತಿ ಅಥವಾ ಪೂಜೆ ಮಾಡುವೊಂದು ರೀತಿ ರಿವಾಜು ಏನಿದೆಯಲ್ಲ ಅದು ಒಂದೇ ಇರುತ್ತೆ. ಈಗ ಖೋಜಾಗಿರಿ ಅಂದ್ರೇನು, ಅದನ್ನು ಅಷ್ಟೇ, ಖೀರನ್ನು ಅದು ಚಂದ್ರನ ಬೆಳಕಿನಲ್ಲಿ ಇಟ್ಟು ಚಂದ್ರನಿಗೆ ಪೂಜೆ ಮಾಡಿ ಅದನ್ನು ಚಂದ್ರ ಬೆಳದಿಂಗಳು ಬಿದ್ದರೆ ಅದು ನಮಗೆ ಅಮೃತ ಸಿಗುತ್ತೆ. ಆ ಖೀರಲ್ಲಿ ಅಮೃತ ಬರುತ್ತೆ, ಅಮೃತ ಬೀಳುತ್ತಂತೆ ಆ ಬೆಳದಿಂಗಳಲ್ಲಿ ಇಟ್ಟರೆ ಅಮೃತ. ಅದು ಒಂದು ನಾವು ಒಂದು ಒಳ್ಳೆಯ ಇದು, ನಮ್ಮ ಶರೀರಕ್ಕೆ ಹೋಗಬೇಕು ಅಮೃತ ಅಂತ ಅದು ಒಂದು ಪೂಜೆ ಮಾಡಿ ಆ ಥರ ಮಾಡ್ತಾರೆ. ಶರದ್ ಪೂರ್ಣಿಮೆ ಅಂದರೆ ಲಕ್ಷ್ಮಿಯ ಪೂಜೆ ಮಾಡೋದು. ಇದು ನೋಡಿ ಭೂಮಿ ಪೂಜೆ, ಇವೆಲ್ಲ ಒಂದೇ, ಹೆಸರು ಬೇರೆ ಇದ್ರೂ ಎಲ್ಲದೂ ಒಂದೇ ಒಂದೇ ಥರದ ಅರ್ಥ ಕೊಡುತ್ತಲ್ವ. ಪೂಜೆ ಪೂಜೆ ಮಾಡೋದು ನಮ್ಮ ಹಿಂದೂ ಸ ಸಂಪ್ರದಾಯನೇ ಹಾಗೆ. ಹಲವಾರು ಒಂದೊಂದು ಹಬ್ಬ, ಈಗ ಹಬ್ಬದ ಸೀಸನ್ಗಳು ಒಂದಾದ ಕೂಡಲೇ ಒಂದು ಹೀಗೆ ಹಬ್ಬ ಹುಣ್ಣಿಮೆಗಳು ಬರ್ತಾನೆ ಇರುತ್ತೆ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಒಬ್ಬ ಒಂದೊಂದು ಕಡೆ ಸ್ವಲ್ಪ ಚೇಂಜ್ ಇರ್ಬೋದು, ಆದರೆ ಇಡೀ ಭಾರತದಲ್ಲೇ ಹಬ್ಬಗಳನ್ನು ಆಚರಣೆ ಮಾಡೋದು ಒಂದು ಸಂಪ್ರದಾಯ, ಬೇರೆ ಹೆಸರಿನಲ್ಲೇ ಇದ್ದರೂ ಅಷ್ಟೇ. ಇದಾದಮೇಲೆ ಈ ಭೂಮಿ ಹುಣ್ಣಿಮೆ ಬಂತು, ಇನ್ನು ಮತ್ತೊಂದು ಗಂಗಾಷ್ಟಮಿ ಅಂತ ಒಂದು ಬರುತ್ತೆ, ಗಂಗೆಯನ್ನು ತುಂಬಿ ಪೂಜೆ ಮಾಡೋದು, ಅದನ್ನು ನಾನು ತೋರಿಸ್ತೀನಿ. ಇಲ್ಲಿ ನಮ್ಮ ಮಾವನ ನಮ್ಮ ಮಾವ ಅತ್ತೆ ನನಗೆ ಒಂದಷ್ಟು ಫೋಟೋ ಕಳಿಸಿದ್ದಾರೆ ಭೂಮಿ ಪೂಜೆ ಮಾಡೋದನ್ನು, ಅದನ್ನು ನಾನು ಹಾಕಿದ್ದೀನಿ. ನನ್ನ ಸೋದರ ಮಾವ ಅತ್ತೆ ನನಗೆ ಕಳಿಸಿದರು ಇವತ್ತು, ಅದಕ್ಕೆ ನನಗೆ ಈ ವಿಡಿಯೋ ಮಾಡಲಿಕ್ಕೂ ನನಗೆ ನೆನಪಾಯಿತು. ಒಂದು ಸಣ್ಣ ವಿಡಿಯೋ ಹಾಗೆ ಮಾಡೋಣ ಅಂತ ಅನ್ನಿಸ್ತು, ಮಾಡಿದೆ. ಅವರು ಫೋಟೋನು ಕಳಿಸಿದ್ರು. ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ಇವತ್ತಿನ ದಿನದ ಪೂಜೆನೂ ಹೇಳು ಅಂತ ಅಂದರು. ಇವತ್ತಿನ ಭೂಮಿ ಹುಣ್ಣಿಮೆ, ಭೂಮಿಯನ್ನು ಪೂಜೆ ಮಾಡೋದು ನಮ್ಮ ಸಂಪ್ರದಾಯದಲ್ಲಿದೆ. ಸೊ ಒಂದೊಂದು ರೀತಿಯಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಆದರೆ ನಮ್ಮ ಒಂದು ಎಲ್ಲ ಅರ್ಥ ಏನು, ನಾವು ದೇವರಿಗೆ ಪೂಜೆ ಸಲ್ಲಿಸೋದು, ದೇವ್ರಿಗೆ ಕೃತಜ್ಞತೆ ಹೇಳೋದು, ದೇವ್ರಿಗೆ ಧನ್ಯವಾದ ಹೇಳೋದು. ದೇವರು ನಮಗೆ ಪ್ರತಿಯೊಂದು ಇದರಲ್ಲೂ ಒಳ್ಳೆಯದನ್ನು ಮಾಡ್ತಾ ಇರ್ತಾರೆ, ನಮ್ಮನ್ನು ಕಾಪಾಡ್ತಾರೆ ಅಂತ ನಾವು ದೇವರನ್ನು ಎಷ್ಟು ಈ ರೀತಿಯಲ್ಲಿ ನಾವು ದೇವರಿಗೆ ಒಂದು ಧನ್ಯವಾದ ಹೇಳೋದಕ್ಕೆ ಒಂದು ಪೂಜೆಯನ್ನು ಸಲ್ಲಿಸ್ತೀವಿ. ಭೂಮಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ, ಭೂಮಿ ಇಲ್ಲದೆ ನಮಗೆ ಆಗಲ್ಲ, ಭೂಮಿ ತಾಯಿ ಇದ್ರೇ ಅಲ್ವ ನಾವು ಚೆನ್ನಾಗಿರೋದು. ಸೊ ಭೂ ಬೆಳೆ ಬರೋದು, ಅದಕ್ಕೆ ನಾವು ಭೂಮಿ ಪೂಜೆಯನ್ನು ಮಾಡ್ತೀವಿ ಅಂತ ನಮ್ಮಲ್ಲಿ ಒಂದು ಪ್ರತೀತಿ ಇದೆ ಅಂತ ಇಷ್ಟೇ ನಾನು ಹೇಳೋದು. ಎಲ್ರಿಗೂ ಮತ್ತೊಮ್ಮೆ ನಾನು ಹೇಳ್ತೀನಿ, ಖೋಜಾಗಿರಿ ಪೂರ್ಣಿಮೆ ಅಥವಾ ಶರದ್ ಪೂರ್ಣಿಮೆ ಅಥವಾ ಭೂಮಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಈಗ ಕಾರ್ತಿಕ ಮಾಸನ ಇನ್ನು ಬಂತು, ಕಾರ್ತಿಕ ಮಾಸಕ್ಕೆ ಹೋಗ್ತಾ ಇದ್ದೀವಿ. ಕಾರ್ತಿಕ ಮಾಸ ಅಂದ ಕೂಡಲೇ ಇನ್ನೇನು ದೀಪಾವಳಿ ಹಬ್ಬ ಬರುತ್ತೆ. ಹಾಗೆ ಒಂದೊಂದು ಹಬ್ಬ ಇನ್ನೂ ಬರ್ತಾ ಇದೆ. ತುಂಬ ಖುಷಿ, ಎಲ್ಲರ ಮನೆಯಲ್ಲೂ ಸಂಭ್ರಮದ ಒಂದು ದಿನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಇದೊಂದು ಸಣ್ಣ ವಿಡಿಯೋ ಆಗಿತ್ತು, ಪೂರಾ ನೋಡಿ ವಿಡಿಯೋನ. ಮತ್ತು ಹೈಪ್ ಆಪ್ಷನ್ ಇದ್ದರೆ ಹೈಪ್ ಕೊಡಿ. ಫಸ್ಟ್ ಟೈಮ್ ಬಂದಿದ್ದರೆ ಮತ್ತೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. Bye bye friends.